ಅಲ್ಲ ಎಸ್ಐಟಿ ಹೋಗಿ ಬಂದ ಮೇಲೆ ಮಾತಾಡ್ತೀನಿ ಅಂದ್ರಲ್ಲ ನಿಮಗೆ ಯಾಕೆ ಬೇಕು ಅನ್ನೋದು ನಾನು ಪ್ರಶ್ನೆ ಮಾಡ್ತೀನಿ ನಾನು ಸಾರ್ವಜನಿಕ ಸಾರ್ವಜನಿಕ ನಿಮ್ಮ ಸಾರ್ವಜನಿಕಕ್ಕೆ ನಾನು ಉತ್ತರ ಅಲ್ಲಿ ಉತ್ತರ ಕೊಡ್ತಾ ಅಲ್ಲ ನೀವು ಮಾತಾಡ್ತೀನಿ ಎಸ್ಐಟಿಗೆ ಹೋಗಿ ಬಂದ್ಮೇಲೆ ಮಾತಾಡ್ತೇನೆ ಅಂತ ಹೇಳಿದಿರಿ ಎಲ್ಲ ನೀವು ಮಾತಾಡ್ಬೇಕಲ್ಲ ನೀವು ಇಡೀ ಪ್ರಕರಣಕ್ಕೆ ನೀವೇ ಮಾತಾಡ್ಬೇಕು ಬೇರೆ ಮಾತಾಡ್ಲಿಕ್ಕೆ ಆಗೋದಿಲ್ಲ ಅಲ್ಲ ಮೇಡಮ್

ಅಲ್ಲ ಮೇಡಮ್ ನಿಮ್ಮ ಸಪೋರ್ಟಿಗೆ ಬಂದಿದ್ದು ನಿಮ್ಮ ಸಪೋರ್ಟಿಗೆ ಬಂದಿದ್ದು ನಿಮ್ಮ ನಿಮ್ಮ ಕಷ್ಟಕ್ಕೆ ಬಂದಿರುವಂತದ್ದು ನೀವು ನಿಮಗೆ ಸಪೋರ್ಟ್ ಹಾಕ್ತಿದ್ದೀರಾ ಸಪೋರ್ಟ್ ಯಾವ ಸಪೋರ್ಟ್ ಈಗ ನಾನು ನೀವು ಮರ್ಯಾದೆಯಿಂದ ನಿಮಗೆ ಮರ್ಯಾದೆ ನೀವು ಮರ್ಯಾದೆ ಆಯಿತು ಸರಿ ಮರ್ಯಾದೆ ನಾನು ಕಾಯ್ತೀನಿ ಬಿಡಿ ಹೋಗಿ ಹೋಗಿ ನೀವು ಹೋಗಿ ನೀವು ಪಾಡಿಗೆ ಹೋಗಿ ಆ ಹೋಗಿ ರಿಕ್ಷಾದಲ್ಲಿ ಹೋಗಿ ನೀವು ಎಲ್ಲೋ ಹೋಗಿ ಬರಲ್ಲ ಹೋಗಿ ಫಾಲೋ ಮಾಡ್ತಾ ಇದ್ದೀರಾ ಯಾಕೆ ನಾನು ನನ್ನ ಫಾಲೋ ಮಾಡ್ತಾ ಇದ್ದೀರಾ ಬಾ ಬಾ ಬನ್ನಿ ಓಲ್ಡ್ ಮ್ಯಾಡಂ ನಿಮ್ಮಂತ ಕಚೇರ ಮೀಡಿಯಾಗಳ ಅಂತ ಮೀಡಿಯಾಗಳು ಇರೋದಕ್ಕಿಂತ ಎಲ್ಲಾನು ಹೋಗಿ ನಾನು ಸರಿ ಸರಿ ಹೋಗಿ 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 ಓಲ್ಡ್ ಅಮ್ಮ